Hello friends, Vibha's Hobby ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಅವಲಕ್ಕಿ ಉಪಯೋಗಿಸಿ ತುಂಬಾ ಸರಳವಾದ ಹಾಗೂ ರುಚಿಕರವಾದ ಅವಲಕ್ಕಿ ಉಂಡೆ ಮಾಡುತ್ತಿದ್ದೇನೆ. ಈ ಉಂಡೆಯನ್ನು poha laddu, ಗೋವಿಂದ ಲಡ್ಡು ಅಥವಾ ಸುಧಾಮನ ಲಡ್ಡು ಎಂದು ಕರೆಯುತ್ತಾರೆ. ಇದನ್ನು ಕೃಷ್ಣ ಜನ್ಮಾಷ್ಟಮಿಯ ನೈವೇದ್ಯಕ್ಕೆ ವಿಶೇಷವಾಗಿ ತಯಾರಿಸಲಾಗುತ್ತದೆ. ಈ ಲಡ್ಡು ಮಾಡಲು ಬಹಳ ಸುಲಭ ಮತ್ತು ತಿನ್ನಲು ಪೌಷ್ಟಿಕ ಹಾಗೂ ರುಚಿಕರವಾಗಿರುವುದರಿಂದ ಈ ಸ್ವಾದಿಷ್ಟ ಉಂಡೆಗಳನ್ನು ನೀವು ಬಯಸಿದಾಗ ಆರಾಮಾಗಿ ತಯಾರಿಸಿ ಸವಿಯಬಹುದು. ನೀವು ಈ ಉಂಡೆಗಳನ್ನು ಗಾಳಿಯಾಡದ ಡಬ್ಬಾದಲ್ಲಿ 2 ವಾರಗಳವರೆಗೆ ಸಂಗ್ರಹಿಸಿ ಸವಿಯಬಹುದು. ಹಾಗಾದರೆ ಬನ್ನಿ ಪ್ರಾರಂಭಿಸೋಣ. ಒಂದು ದಪ್ಪ ತಳದ ಬಾಣಲೆಯಲ್ಲಿ ಅರ್ಧ ಕಪ್ ಕಡಲೆಕಾಯಿಯನ್ನು ತೆಗೆದುಕೊಳ್ಳಿ. ಅವು ಗರಿಗರಿಯಾಗುವವರೆಗೆ ಮತ್ತು ಸಿಪ್ಪೆ ಸುಲಭವಾಗಿ ಹೊರಬರುವವರೆಗೆ ಮಧ್ಯಮ ಉರಿಯಲ್ಲಿ ಹುರಿಯಿರಿ. ಇಲ್ಲಿ ನೋಡಿ, ಸಿಪ್ಪೆ ಸುಲಭವಾಗಿ ಸುಲಿಯುತ್ತಿದೆ. ಇದನ್ನು ತಣ್ಣಗಾಗಲು ಪಕ್ಕಕ್ಕೆ ಇಡೋಣ. ಈಗ ಅದೇ ಬಾಣಲೆಯಲ್ಲಿ 2 ದೊಡ್ಡ ಚಮಚ ಗಸಗಸೆಯನ್ನು 1 ನಿಮಿಷ ಹುರಿಯಿರಿ. ಹುರಿದ ಗಸಗಸೆಯನ್ನ ಪಕ್ಕಕ್ಕೆ ಇರಿಸಿ. ಬಾಣಲೆಗೆ 2 ಚಮಚ ತುಪ್ಪ ಸೇರಿಸಿ. 2 ಕಪ್ ಮಧ್ಯಮ ದಪ್ಪ ಅವಲಕ್ಕಿಯನ್ನು ಹಾಕಿ. ಸಾಮಾನ್ಯವಾಗಿ ನಾವು ಸುಸ್ಲಾ ಮಾಡಲು ಬಳಸುವ ಅವಲಕ್ಕಿಯನ್ನೇ ಇಲ್ಲಿ ಬಳಸಬಹುದು. ಕಡಿಮೆ ಉರಿಯಲ್ಲಿ ಗರಿಗರಿಯಾಗುವವರೆಗೆ ಹುರಿಯಿರಿ. ಈಗ ಅವಲಕ್ಕಿ ಸ್ವಲ್ಪ ಗುಲಾಬಿ ಬಣ್ಣಕ್ಕೆ ತಿರುಗಿದೆ ಮತ್ತು ಬೆರಳುಗಳ ನಡುವೆ ಒತ್ತಿದಾಗ ಪುಡಿಯಾಗುತ್ತಿದೆ. ಅವಲಕ್ಕಿಯನ್ನು ಒಂದು ಅಗಲವಾದ ತಟ್ಟೆಯಲ್ಲಿ ಹಾಕಿ ತಣ್ಣಗಾಗಲು ಬಿಡೋಣ. 1 ಚಮಚ ತುಪ್ಪದಲ್ಲಿ ಅರ್ಧ ಕಪ್ ಬಾದಾಮಿ ಹುರಿದುಕೊಳ್ಳಿ. ನಂತರ ಅದರಲ್ಲಿ ಅರ್ಧ ಕಪ್ ಗೋಡಂಬಿ ಸೇರಿಸಿ ಗುಲಾಬಿ ಆಗುವವರೆಗೆ ಹುರಿಯಿರಿ. ಆನಂತರ ತಟ್ಟೆಯಲ್ಲಿ ಹಾಕಿ ತಣ್ಣಗಾಗಲು ಬಿಡಿ. ಮಿಕ್ಕಿದ ತುಪ್ಪದಲ್ಲಿ ಅರ್ಧ ಕಪ್ ಹುರಿಗಡಲೆ ಹಾಕಿ 1 ನಿಮಿಷ ಹುರಿಯಿರಿ. ಕೊನೆಯಲ್ಲಿ 1 ಕಪ್ ಒಣ ಕೊಬ್ಬರಿ ತುರಿ ಹಾಕಿ 2 ನಿಮಿಷ ಹುರಿಯಿರಿ. ಇದಕ್ಕೆ ತುಪ್ಪ ಹಾಕುವ ಅಗತ್ಯವಿಲ್ಲ. ನೀವು ಇಷ್ಟಪಡುವ ಡ್ರೈ ಫ್ರೂಟ್ಸ್ಗಳನ್ನು ಇದಕ್ಕೆ ಸೇರಿಸಬಹುದು.
ಎಲ್ಲವೂ ತಣ್ಣಗಾದ ನಂತರ ಹುರಿದಿಟ್ಟುಕೊಂಡ ಕಡಲೆಕಾಯಿಯ ಸಿಪ್ಪೆ ತೆಗೆದು ಅದಕ್ಕೆ ಸೇರಿಸಿ. ಈಗ ಸಿಪ್ಪೆ ತೆಗೆದ 2-3 ಏಲಕ್ಕಿ ಸೇರಿಸಿ. ನಂತರ ಇದನ್ನು ಮಿಕ್ಸರ್ ಜಾರ್ಗೆ ಹಾಕಿ ನುಣ್ಣಗೆ ಪುಡಿ ಮಾಡಿ. ಮಾಡಿಟ್ಟುಕೊಂಡ ಪುಡಿಗೆ ಸುಮಾರು 2 ಕಪ್ ತುರಿದ ಬೆಲ್ಲ ಸೇರಿಸಿ ಕಲಸಿ. ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗುವವರೆಗೆ ಮಿಕ್ಸರ್ನಲ್ಲಿ ಪಲ್ಸ್ ಮಾಡಿ. ಈಗ ಹುರಿದ ಗಸಗಸೆ ಸೇರಿಸಿ. ನೋಡಿ, ಮಿಶ್ರಣವು ಉಂಡೆ ಕಟ್ಟಲು ರೆಡಿಯಾಗಿದೆ. ಬೇಕಿದ್ದರೆ 2ರಿಂದ 3 ಚಮಚ ಕರಗಿದ ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದರಿಂದ ಉಂಡೆಗಳನ್ನು ಸುಲಭವಾಗಿ ತಯಾರಿಸಬಹುದು. ಸ್ವಲ್ಪ ಮಿಶ್ರಣವನ್ನು ತೆಗೆದುಕೊಂಡು ಬಿಗಿಯಾಗಿ ಒತ್ತಿ ಉಂಡೆ ಕಟ್ಟಿಕೊಳ್ಳಿ. ಗರಿಗರಿಯಾದ ರುಚಿಕರವಾದ ಅವಲಕ್ಕಿ ಉಂಡೆ ಸಿದ್ಧವಾಗಿದೆ. ಇನ್ನುಳಿದ ಮಿಶ್ರಣದಿಂದ ಇದೇ ರೀತಿ ಉಂಡೆಗಳನ್ನು ಕಟ್ಟಿಕೊಳ್ಳಿ. ಅವುಗಳನ್ನು ಗಾಳಿಯಾಡದ ಡಬ್ಬದಲ್ಲಿ ಸಂಗ್ರಹಿಸಿ. ಅವು 2ರಿಂದ 3 ವಾರಗಳವರೆಗೆ ತಾಜಾವಾಗಿರುತ್ತವೆ. ಹಬ್ಬಗಳು, ಪ್ರಯಾಣ ಅಥವಾ ದಿನದ ಯಾವುದೇ ಸಮಯದಲ್ಲಿ ಸವಿಯಲು ಈ ಉಂಡೆಗಳು ಸೂಕ್ತವಾಗಿವೆ. ನಿಮಗೆ ಈ ರೆಸಿಪಿ ಇಷ್ಟವಾಯಿತು ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್, ಲೈಕ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.